ನಮಸ್ಕಾರ ವೀಕ್ಷಕರೇ, ಸದ್ಯ ದೇಶದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋದು ಜ್ಯೋತಿರ್ಮಠದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು. ಸ್ವಾಮೀಜಿಗಳು ಒಂದಾದ ನಂತರ ಒಂದು ರಾಜಕೀಯ ಸ್ಟೇಟ್ಮೆಂಟ್ ಕೊಡ್ತಾ ಇರೋದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗ್ತಾ ಇವೆ. ಈ ಹಿಂದೆ ರಾಮ ಮಂದಿರ ಓಪನಿಂಗ್ ಸಂದರ್ಭದಲ್ಲಿ ಭಾರತದ ಬಹುತೇಕ ಮಠಗಳು ಹಾಗೂ ಸ್ವಾಮೀಜಿಗಳ ಕಡೆಯಿಂದ ಶುಭ ಹಾರೈಕೆ ಹಾಗೂ ಆಶೀರ್ವಾದಗಳು ಬಂದಿದ್ವು. ಆದರೆ ಆಗಲೂ ಕೂಡ ಈ ಶಂಕರಾಚಾರ್ಯರು ಅಸಮಾಧಾನವನ್ನ ಹೊರ ಹಾಕಿದ್ರು. ಆ ಸಂದರ್ಭದಲ್ಲಿ ಈ ವಿಚಾರ ಹೇಗೋ ತಣ್ಣಗಾಯ್ತು. ಈಗ ಉದ್ಧವ್ ಠಾಕ್ರೆ ಮನೆಗೆ ವಿಸಿಟ್ ನೀಡಿರೋ ಸ್ವಾಮೀಜಿ ಇನ್ನೊಂದು ಸ್ಟೇಟ್ಮೆಂಟ್ ನೀಡಿದ್ದು ಜನರು ಈ ಬಗ್ಗೆ ಮಾತನಾಡಿಕೊಳ್ಳುವಂತಾಗಿದೆ. ಇದೆಲ್ಲ ಆಗ್ತಾ ಇದ್ದ ಹಾಗೆ ಹಿರಿಯ ಸ್ವಾಮೀಜಿಗಳೊಬ್ಬರು ತಿಳಿ ಹೇಳೋ ಕೆಲಸವನ್ನೂ ಮಾಡಿದ್ದಾರೆ. ಹಾಗಿದ್ರೆ ಏನಿದು ಶಂಕರಾಚಾರ್ಯ ಸ್ವಾಮೀಜಿ ಅವರ ಹೇಳಿಕೆ? ಏನೆಲ್ಲಾ ಚರ್ಚೆಗಳು ಆಗ್ತಾ ಇವೆ? ರಾಜಕೀಯ ವಿಚಾರ ಅವರು ಮಾತಾಡ್ತಾ ಇರೋದು ಯಾಕೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಿಂದೂ ಸಮುದಾಯದಲ್ಲಿ ಜನರು ಒಂದೊಂದು ವಲಯವನ್ನ ಒಂದೊಂದು ರೀತಿ ನೋಡ್ತಾರೆ. ಇದರಲ್ಲಿ ಭಕ್ತಿ ಹಾಗೂ ರಾಜಕೀಯಕ್ಕೆ ಬೇರೆ ಬೇರೆಯದಾದ ನಿಲುವುಗಳನ್ನ ಜನರು ತಳೆದಿರ್ತಾರೆ. ಅಂದಹಾಗೆ ರಾಜಕೀಯವನ್ನ ಹೆಚ್ಚಾಗಿ ದೂಷಿಸೋ ಜನಸಾಮಾನ್ಯರು ಬೇರೆ ವಲಯದವರು ರಾಜಕೀಯಕ್ಕೆ ತಳುಕು ಹಾಕಿಕೊಂಡಾಗ ಅಷ್ಟಾಗಿ ಇಷ್ಟಪಡೋದಿಲ್ಲ. ಉದಾಹರಣೆಗೆ ಮಠಾಧೀಶರು ಅಥವಾ ಸ್ವಾಮೀಜಿಗಳು ರಾಜಕೀಯವಾಗಿ ಮಾತನಾಡಿದ್ರೆ ಅದು ಎಲ್ಲರಿಗೂ ಹಿಡಿಸೋದಿಲ್ಲ. ಮಠಾಧೀಶರು ಸದಾ ರಾಜಕೀಯದಿಂದ ದೂರ ಇರಬೇಕು, ಭಕ್ತಾದಿಗಳಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ನೀಡಿ ಅವರ ಜೀವನವನ್ನ ಒಳ್ಳೆ ದಾರಿಯಲ್ಲಿ ನಡೆಸಬೇಕು ಅಂತ ಜನರು ಇಷ್ಟಪಡ್ತಾರೆ. ಆದ್ರೆ ಈಗ ಜ್ಯೋತಿರ್ಮಠದ ಅಂದ್ರೆ ಬದರಿಯ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಅವರ ಹೇಳಿಕೆಗಳು ಜನರಿಗೆ ಇರುಸು ಮುರುಸು ತರಿಸ್ತಾ ಇದೆ. ಒಂದಾದ ನಂತರ ಒಂದು ರಾಜಕೀಯ ಹೇಳಿಕೆಗಳನ್ನ ಸ್ವಾಮೀಜಿ ಕೊಡ್ತಾ ಇದ್ದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಜನರು ಯೋಚಿಸ್ತಾ ಇದ್ದಾರೆ. ಸಂಸತ್ನಲ್ಲಿ ರಾಹುಲ್ ಗಾಂಧಿ ಹಿಂದೂ ಸಮುದಾಯದ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದನ್ನ ಯಾವೊಬ್ಬ ಹಿಂದೂ ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಿಜವಾದ ಜಾತ್ಯತೀತರೇ ಆಗಿದ್ರೂ ಕೂಡ ಒಂದು ಧರ್ಮದ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡೋದನ್ನ ಸಹಿಸಿಕೊಳ್ಳೋದಕ್ಕೆ ಆಗಲ್ಲ. ಅಂಥದ್ರಲ್ಲಿ ಬದರಿಯ ಸ್ವಾಮೀಜಿಗಳು ರಾಹುಲ್ ಮಾತನ್ನ ಸಮರ್ಥಿಸಿಕೊಂಡಿದ್ರು. ರಾಹುಲ್ ಗಾಂಧಿ ಅವರು ಹಿಂದೂ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅನ್ನೋದನ್ನ ಕೇಳಿದಾಗ ನಾನು ರಾಹುಲ್ ಗಾಂಧಿ ಅವರ ಸಂಪೂರ್ಣ ವಿಡಿಯೋವನ್ನ ಕಂಡು ಭಾಷಣವನ್ನ ಬಹಳ ಗಮನದಲ್ಲಿಟ್ಟು ಆಲಿಸಿದ್ದೇನೆ. ಅವರು ಯಾವುದೇ ತಪ್ಪು ಹೇಳಿಲ್ಲ ಅನ್ನೋದು ಕಂಡು ಬಂದಿದೆ. ಹಿಂದುತ್ವ ಹಿಂಸೆಯನ್ನ ತಿರಸ್ಕರಿಸುತ್ತೆ ಅಂತ ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಒತ್ತಿ ಹೇಳಿರೋದು ತುಂಬಾ ಸರಿಯಾಗಿದೆ ಅಂತ ಹೇಳಿಬಿಡ್ತಾರೆ. ಇದು ಭಾರತೀಯರಲ್ಲಿ ಅವರ ಮೇಲಿದ್ದ ಗೌರವ ಹಾಗೂ ಪೂಜ್ಯ ಭಾವಕ್ಕೆ ಧಕ್ಕೆ ತಂದಿತ್ತು ಅಂತಲೇ ಭಾವಿಸಲಾಗಿತ್ತು. ಯಾಕಂದ್ರೆ ರಾಹುಲ್ ಗಾಂಧಿ ಹಿಂದುತ್ವವನ್ನ ಟಾರ್ಗೆಟ್ ಮಾಡ್ತಾರೆ, ರಾಮ ಮಂದಿರ ಮುಚ್ಚಿಸ್ತೀನಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಓಲೈಕೆ ಮಾಡ್ತಾರೆ ಅನ್ನೋದು ಭಾರತೀಯರಿಗೆ ಗೊತ್ತಿದೆ. ಅಂತ ವ್ಯಕ್ತಿಯನ್ನ ನಿಜಕ್ಕೂ ಸಮರ್ಥಿಸಿಕೊಳ್ಳೋ ಅಗತ್ಯತೆ ಇತ್ತ ಅಂತ ಭಾರತೀಯರು ಪ್ರಶ್ನೆ ಮಾಡಿದ್ರು. ಕೊನೆ ಪಕ್ಷ ಈ ವಿಚಾರದಲ್ಲಿ ಸುಮ್ಮನೆ ಇದ್ದಿದ್ರು ನಿಮ್ಮ ಗೌರವಕ್ಕೆ ಧಕ್ಕೆ ಬರ್ತಾ ಇರ್ಲಿಲ್ವಲ್ಲ ಅಂತ ಹಲವರು ಪ್ರಶ್ನೆ ಮಾಡಿದ್ರು. ಈ ಹೇಳಿಕೆಯಿಂದ ಉಂಟಾದ ಪರ ವಿರೋಧ ಚರ್ಚೆಗಳಿಗೆ ಇನ್ನೂ ತೆರೆ ಬಿದ್ದಿಲ್ಲ. ಅಷ್ಟರಲ್ಲಾಗ್ಲೇ ಶ್ರೀಗಳು ಮತ್ತೊಂದು ಹೇಳಿಕೆ ನೀಡಿ ವಿವಾದಕ್ಕೆ ನಾಂದಿ ಹಾಡ್ತಾ ಇದ್ದಾರೆ.
ಮಹಾರಾಷ್ಟ್ರದ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಅವರ ಮಾತೋಶ್ರೀ ನಿವಾಸಕ್ಕೆ ಸ್ವಾಮೀಜಿ ಭೇಟಿ ನೀಡ್ತಾರೆ. ಅದಾದ ಬಳಿಕ ಅವರು ನೀಡಿದ ಸ್ಟೇಟ್ಮೆಂಟ್ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಉದ್ಧವ್ ಠಾಕ್ರೆ ಅವರಿಗೆ ದ್ರೋಹ ಬಗೆಯಲಾಗಿದ್ದು ಇದರಿಂದ ಅನೇಕರು ನೊಂದಿದ್ದಾರೆ. ಅವರ ಕೋರಿಕೆಯಂತೆ ನಾನು ಇಂದು ಅವರನ್ನ ಭೇಟಿ ಮಾಡಿದ್ದೇನೆ. ಅವರು ಮತ್ತೆ ಮುಖ್ಯಮಂತ್ರಿ ಆಗೋ ತನಕ ಜನರ ನೋವು ಕಡಿಮೆ ಆಗೋದಿಲ್ಲ ಅಂತ ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ದ್ರೋಹವೇ ದೊಡ್ಡ ಪಾಪ ಅಂತ ಹೇಳೋ ಅವರು, ದ್ರೋಹ ಮಾಡುವವನು ಹಿಂದೂ ಆಗಲು ಸಾಧ್ಯವಿಲ್ಲ, ದ್ರೋಹವನ್ನ ಸಹಿಸುವವನು ಹಿಂದೂ. ಇಡೀ ಮಹಾರಾಷ್ಟ್ರದ ಜನತೆ ಈ ದ್ರೋಹದಿಂದ ತಲ್ಲಣಗೊಂಡಿದೆ ಮತ್ತು ಇತ್ತೀಚಿನ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಫಲಿಸಿದೆ ಅಂತ ಹೇಳ್ತಾರೆ. ಇನ್ನು ಎಲ್ಲೋ ಒಂದು ಕಡೆ ಈ ಎಲ್ಲಾ ಹೇಳಿಕೆಗಳಿಂದ ನೆಗೆಟಿವ್ ಆಗೋ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಮಗೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ, ಆದ್ರೆ ನಾವು ದ್ರೋಹದ ಬಗ್ಗೆ ಮಾತನಾಡ್ತಾ ಇದ್ದೇವೆ, ಅದು ಧರ್ಮದ ಪ್ರಕಾರ ಪಾಪ ಅಂತ ಹೇಳ್ತಾರೆ. ಈ ಎಲ್ಲಾ ಸ್ಟೇಟ್ಮೆಂಟ್ ಗಳನ್ನ ನೋಡಿದಾಗ ಸ್ವಾಮೀಜಿ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟದ ಪರ ನಿಂತಿದ್ದಾರಾ ಅನ್ನೋ ಅನುಮಾನಗಳು ಭಕ್ತಾದಿಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಹೇಳಿಕೆಗಳು ಇಲ್ಲಿಗೂ ಮುಗಿಯೋದಿಲ್ಲ. ಈ ಹಿಂದೆ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಅದರ ವಿಧಿವಿಧಾನಗಳು ಸರಿಯಿಲ್ಲ ಅಂತ ಅಪಸ್ವರ ಬಂದಿತ್ತು. ರಾಮ ಮಂದಿರ ಹಿಂದೂ ಧರ್ಮದ ಸಂಪ್ರದಾಯಗಳಿಗೆ ವಿರುದ್ಧವಾಗಿದೆ ಅನ್ನೋ ಹೇಳಿಕೆಯನ್ನ ಇವರೇ ನೀಡಿದ್ರು. ಆಗ ಪ್ರಧಾನಿ ಮೋದಿ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ರು. ಈಗ ಮೋದಿ ನನಗೇನು ವಿರೋಧಿ ಅಲ್ಲ ಅಂತ ಹೇಳಿದ್ದಾರೆ. ಮುಖೇಶ್ ಅಂಬಾನಿ ಪುತ್ರನ ವಿವಾಹ ಕಾರ್ಯಕ್ರಮ ಸಂಬಂಧ ಸ್ವಾಮೀಜಿಗಳು ಅವರ ನಿವಾಸಕ್ಕೆ ಭೇಟಿ ನೀಡಿರ್ತಾರೆ. ಅಲ್ಲಿ ಪ್ರಧಾನಿ ಮೋದಿ ಅವರಿಗೆ ನಮಸ್ಕರಿಸ್ತಾರೆ. ಈ ಸಂಬಂಧ ಹೇಳಿಕೆ ನೀಡೋ ಅವರು, ಯಾರೇ ಬಂದು ನಮಸ್ಕರಿಸಿದ್ರೂ ಆಶೀರ್ವಾದ ಮಾಡೋದು ನಮ್ಮ ನಿಯಮ. ನರೇಂದ್ರ ಮೋದಿ ನಮ್ಮ ಶತ್ರು ಅಲ್ಲ, ನಾವು ಅವರ ಹಿತೈಷಿಗಳು ಮತ್ತು ಅವರ ಒಳ್ಳೆಯದಕ್ಕಾಗಿ ಮಾತನಾಡ್ತೇವೆ. ಅವರು ತಪ್ಪು ಮಾಡಿದ್ರೆ ಅದನ್ನ ಗುರುತಿಸಿ ಅವರಿಗೆ ಹೇಳುತ್ತೇವೆ ಅಂತ ಹೇಳ್ತಾರೆ. ಈ ವಿಚಾರದ ಬಗ್ಗೆಯೂ ನಾನಾ ರೀತಿಯಲ್ಲಿ ಚರ್ಚೆ ಆಗುತ್ತೆ. ತಪ್ಪು ಮಾಡಿದಾಗ ಮೋದಿ ಆದ್ರೂ ಅದನ್ನ ತಿದ್ದುವ ಕೆಲಸ ಸ್ವಾಮೀಜಿಗಳು ಮಾಡೋದು ಸರಿಯೇ ಅಂತ ಅಭಿಪ್ರಾಯಗಳು ಬರ್ತಾ ಇರುತ್ತೆ. ಅಷ್ಟರಲ್ಲೇ ಮತ್ತೊಂದು ಸ್ಟೇಟ್ಮೆಂಟ್ ನೀಡಿ ಮತ್ತೆ ಸುದ್ದಿ ಆಗ್ತಾರೆ ಜ್ಯೋತಿರ್ಮಠದ ಸ್ವಾಮಿಗಳು. ಹೌದು, ದೆಹಲಿಯಲ್ಲಿ ಕೇದಾರನಾಥ ಮಾದರಿಯ ಮತ್ತೊಂದು ದೇವಾಲಯ ನಿರ್ಮಾಣ ಆಗೋ ಸಂಬಂಧ ಮಾತನಾಡಿರೋ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಕಿಡಿಕಾರಿದ್ದಾರೆ. ಕೇದಾರನಾಥ ದೇವಾಲಯದಲ್ಲಿ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ನಾಪತ್ತೆಯಾಗಿದೆ. ಆ ವಿಚಾರದ ಬಗ್ಗೆ ಏಕೆ ಚಕಾರ ಎತ್ತುತ್ತಾ ಇಲ್ಲ? ಅಲ್ಲಿ ಹಗರಣ ಮಾಡಿ ಈಗ ದೆಹಲಿಯಲ್ಲಿ ಕೇದಾರನಾಥ ನಿರ್ಮಾಣವಾಗಲಿದೆಯಾ? ಹೀಗೇನಾದರೂ ಆದ್ರೆ ಮತ್ತೊಂದು ಹಗರಣ ನಡೆಯಲಿದೆ ಅಂತ ಹೇಳ್ತಾರೆ. ಇನ್ನು ಚಿನ್ನ ಕಳುವಿನ ಸಂಬಂಧ ಇಲ್ಲಿಯವರೆಗೂ ಯಾವುದೇ ತನಿಖೆಗೆ ಆದೇಶ ನೀಡಿಲ್ಲ. ಯಾವ ಕಾನೂನಿನ ಅಡಿಯಲ್ಲಿ ಅವರು ಇದನ್ನ ಮಾಡ್ತಾರೆ ಅಂತ ಆರೋಪಿಸ್ತಾರೆ. ಇನ್ನು ಈ ಹೇಳಿಕೆ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆದ ಬೆನ್ನಲ್ಲೇ ಸ್ವಾಮೀಜಿಗಳ ನಡೆ ನಾನಾ ರೀತಿಯಲ್ಲಿ ಚರ್ಚೆಗೆ ಒಳಗಾಗ್ತಾ ಇದೆ. ಒಂದು ಕಡೆ ರಾಹುಲ್ ಗಾಂಧಿ ಸಮರ್ಥನೆ, ಹಾಗೆ ಅವರದ್ದೇ ಇಂಡಿ ಒಕ್ಕೂಟದಲ್ಲಿ ಬರುವ ಉದ್ಧವ್ ಠಾಕ್ರೆ ಬಗ್ಗೆ ಅನುಕಂಪ, ಇನ್ನೊಂದು ಕಡೆ ಪ್ರಧಾನಿ ಮೋದಿ ವಿರುದ್ಧ ಅಸಮಾಧಾನ, ಮೋದಿ ಸರ್ಕಾರ ಇನ್ನೊಂದು ದೇವಾಲಯ ನಿರ್ಮಿಸ್ತಾ ಇರೋದಕ್ಕೆ ಕೋಪ.
ಇದೆಲ್ಲವೂ ಒಂದಕ್ಕೊಂದು ತಾಳೆ ಆಗ್ತಾ ಇದ್ದು, ಸ್ವಾಮೀಜಿಗಳ ನಡೆ ನುಡಿಗೂ ಪ್ರಸಕ್ತ ರಾಜಕೀಯಕ್ಕೂ ಸಂಬಂಧ ಇದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಇನ್ನು ಜನಸಾಮಾನ್ಯರು ಎಷ್ಟೇ ಚರ್ಚೆ ಮಾಡಿದ್ರೂ ಯಾರೂ ಕೂಡ ಸ್ವಾಮೀಜಿಗಳ ವಿರುದ್ಧ ಮಾತನ್ನ ಆಡೋದಿಲ್ಲ. ಯಾಕಂದ್ರೆ ಅವರ ಸ್ಥಾನ ಹಾಗೂ ಅವರ ಪೀಠದ ಬಗ್ಗೆ ಭಕ್ತಾದಿಗಳಿಗೆ ಅಪಾರ ಗೌರವ ಇರೋದ್ರಿಂದ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆಯೇ ಹೊರತು ಯಾರೂ ಕೂಡ ಅವರನ್ನ ದ್ವೇಷಿಸ್ತಾ ಇಲ್ಲ. ಆದ್ರೆ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿಗಳ ಹೇಳಿಕೆ ಕುರಿತಂತೆ ಶ್ರೀ ಮಹಾಂತ ನಾರಾಯಣಗಿರಿ ಸ್ವಾಮೀಜಿ ಪ್ರತಿಕ್ರಿಯೆ ನೀಡಿದ್ದಾರೆ. ಉದ್ಧವ್ ಠಾಕ್ರೆ ಕುರಿತ ಹೇಳಿಕೆ ಸೇರಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿರೋ ಅವರು, ನಿಮ್ಮ ಪೀಠ ಹಾಗೂ ನಿಮ್ಮ ಮೇಲೆ ಅಪಾರ ಗೌರವ ಇದೆ. ಒಬ್ಬ ಸಂತ ಅಥವಾ ಸ್ವಾಮೀಜಿ ಅಂದ ಮೇಲೆ ಅವರು ರಾಜಕೀಯದಿಂದ ದೂರ ಇರಬೇಕು. ನಮ್ಮ ಕರ್ತವ್ಯ ಏನಿದ್ರೂ ದೇವರನ್ನ ಪ್ರಾರ್ಥನೆ ಮಾಡೋದು, ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಳ್ಳೋದು, ಅನುಷ್ಠಾನ ಮಾಡೋದು ಹಾಗೂ ಭಕ್ತರಿಗೆ ಮಾರ್ಗದರ್ಶನವನ್ನ ನೀಡೋದು. ಆದ್ರಿಂದ ಇದರಿಂದ ಆಚೆಗೆ ಹೋಗೋದು ಸೂಕ್ತವಲ್ಲ ಅಂತ ಹೇಳಿದ್ದಾರೆ. ಇನ್ನು ಉನ್ನತ ಪೀಠದಲ್ಲಿ ಕುಳಿತಿರುವ ನೀವು ಉದ್ಯಮಿಗಳ ಮನೆ ಕಾರ್ಯಕ್ರಮಕ್ಕೆ ಹೋಗೋದು, ರಾಜಕಾರಣಿಗಳ ಮನೆಗೆ ಹೋಗೋದು ಎಷ್ಟು ಸರಿ ಅಂತ ಯೋಚಿಸಬೇಕಿದೆ. ಉದ್ಧವ್ ಠಾಕ್ರೆಗೆ ಹಿಂದೂ ಸಮುದಾಯ ದ್ರೋಹ ಮಾಡಿದೆ ಅಂತ ನೀವು ಹೇಳಿದ್ದೀರಾ. ಆದ್ರೆ ವಾಸ್ತವದಲ್ಲಿ ಉದ್ಧವ್ ಠಾಕ್ರೆಯೇ ಹಿಂದೂ ಸಮುದಾಯಕ್ಕೆ ದ್ರೋಹ ಮಾಡಿರೋದು ಅಂತ ಇಡೀ ದೇಶಕ್ಕೆ ಗೊತ್ತಿದೆ. ಆದ್ರಿಂದ ಇಂಥ ಹೇಳಿಕೆಗಳೆಲ್ಲ ಬೇಕಿತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ರಾಜಕೀಯದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಇದ್ಯಾವುದೂ ಕೂಡ ನಮ್ಮ ವ್ಯಾಪ್ತಿಗೆ ಬರೋ ವಿಚಾರವಲ್ಲ. ಯಾರು ಗೆದ್ರು ಯಾರು ಸೋತರು ನಮ್ಮ ಕರ್ತವ್ಯಗಳನ್ನ ಪಾಲಿಸೋದು ಮಾತ್ರ ನಮ್ಮ ಧ್ಯೇಯವಾಗಿರ್ಬೇಕು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಶ್ರೀ ಮಹಾಂತ ನಾರಾಯಣಗಿರಿ ಸ್ವಾಮೀಜಿ ಅವರ ಮಾತುಗಳನ್ನ ಸಮಸ್ತ ಹಿಂದೂ ಸಮುದಾಯ ಒಪ್ಪಿಕೊಳ್ತಾ ಇದೆ. ಸರಿಯಾಗಿ ತಿಳಿ ಹೇಳಿದ್ದೀರಾ ಅಂತ ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನೇ ಇರಲಿ, ಪ್ರತಿಯೊಬ್ಬ ಭಕ್ತರು ಕೂಡ ಸ್ವಾಮೀಜಿಗಳನ್ನ ಪೂಜ್ಯ ಭಾವದಿಂದ ನೋಡ್ತಾರೆ, ವಿಶೇಷ ಗೌರವ ನೀಡ್ತಾರೆ ಅಂದಾಗ ಈ ರೀತಿಯ ಹೇಳಿಕೆಗಳನ್ನ ನೀಡಬಾರದು ಅಂತ ಅರ್ಥ. ಸರ್ವ ಸಂಘ ಪರಿತ್ಯಾಗಿ ಅಂದ್ರೆ ಎಲ್ಲಾ ವಿಧದ ಸಂಬಂಧಗಳಿಂದ ಮುಕ್ತರಾದವರನ್ನ ಪೂಜ್ಯರು ಅಂತ ಕರೀತಾರೆ. ಎಲ್ಲವನ್ನೂ ತೊರೆದವರು ರಾಜಕೀಯದ ಬಗ್ಗೆ ಮಾತಾಡಿದ್ರೆ ಎಷ್ಟು ಸರಿ ಅನ್ನೋದನ್ನ ಅವರೇ ಯೋಚಿಸಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.